ಭಾರತದ ಹೊಸ ತಂಡ ಪ್ರಕಟಿಸಿದ ರೋಹಿತ್. ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಸರಣಿಗೆ ಟೀಂ ಇಂಡಿಯಾ ಪ್ರಕಟ ಆಗಿದೆ. ಐದು ಸ್ಟಾರ್ ಆಟಗಾರರು ತಂಡದಿಂದ ಹೊರಗೆ, ನಾಯಕ ಗಿಲ್ ಆಗಿರ್ತಾರೆ. ಯಾರಪ್ಪ ಆಚೆ ಹೋಗ್ತಾ ಇರೋದು ಅಂದರೆ ಹಾರ್ದಿಕ್ ಪಾಂಡ್ಯ ತಂಡದಿಂದ ಹೊರಗೆ, ಮೊಹಮ್ಮದ್ ಶಮಿ ಕೂಡ ತಂಡದಿಂದ ಹೊರಗೆ, ಋಷಭ್ ಪಂತ್ಗೆ ಇಂಜುರಿ ಆಗಿದೆ, ಇವರು ಕೂಡ ತಂಡದಿಂದ ಹೊರಗೆ, ರವೀಂದ್ರ ಜಡೇಜಾಗೆ ರೆಸ್ಟ್ ಕೊಡ್ತಾ ಇದ್ದಾರೆ, ವರುಣ್ ಚಕ್ರವರ್ತಿ ಕೂಡ ತಂಡದಿಂದ ಹೊರಗೆ, ಸ್ಟಾರ್ ಆಟಗಾರರು ಹೊರಗೆ. ಟೀಮ್ ಇಂಡಿಯಾ ಸ್ಕ್ವಾಡು ಹೇಗಿದೆ tour of Australia? Batters Gill captain, Rohit Sharma, Yashasvi Jaiswal, Virat Kohli, Shreyas Iyer, wicket keeper K L Rahul ಹಾಗೂ ಜುರೆಲ್, ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ಬೌಲರು ಕುಲ್ದೀಪ್ ಯಾದವ್, ಅರ್ಷದೀಪ್ ಸಿಂಗು, ಹರ್ಷಿತ್ ರಾಣಾ, ಮೊಹಮ್ಮದ್ ಸಿರಾಜು, ಪ್ರಸಿದ್ಧ ಕೃಷ್ಣ, ಬೂಮ್ರಾ ಕೂಡ ಆಡ್ತಾ ಇಲ್ಲ. ಟೀಮ್ ಇಂಡಿಯಾ ತಂಡ ಎಷ್ಟು ಬಲಿಷ್ಠವಾಗಿದೆ ಅಂತ ನೀವೇ ಕಮೆಂಟ್ ಮಾಡಿ. ಕ್ಯಾಪ್ಟನ್ನು ಗಿಲ್ಲು, ವೈಸ್ ಕ್ಯಾಪ್ಟನ್ನು ಶ್ರೇಯಸ್ ಅಯ್ಯರ್ಗೆ ಕೊಟ್ಟಿದ್ದಾರೆ. ನಮ್ಮ ನಿಮ್ಮ ಮೆಚ್ಚಿನ ಆಟಗಾರರು, ಇಬ್ಬರು ಸ್ಟಾರ್ ಆಟಗಾರರು rohit sharma ಹಾಗೂ virat kohli ಇವಾಗ cricketಗೆ ಕಮ್ ಬ್ಯಾಕ್ ಕೊಡ್ತಾ ಇದ್ದಾರೆ. I P L ಆದ ನಂತರ ಎಲ್ಲೂ ಕೂಡ ಇವರು ಆಡಿರಲಿಲ್ಲ, ಈಗ ಆಡ್ತಿರೋದು ನಮಗೆ ಸಖತ್ ಖುಷಿಯಾಗಿದೆ. ಇದು ಟೀಮ್ ಇಂಡಿಯಾದ ಸ್ಕ್ವಾಡು. ಸ್ಕ್ವಾಡ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ರೋಹಿತ್ ಕ್ಯಾಪ್ಟನ್ ಅಲ್ಲ, ಗಿಲ್ಲು ಗುರು.